ನಮಸ್ತೆ ಎಲ್ಲರಿಗೂ ಹಾರ್ದಿಕವಾದ ಸ್ವಾಗತ. ಬಹಳ ಮುಖ್ಯವಾದಂತಹ ವಿಷಯ ಇವತ್ತು ನಾವು ಚರ್ಚೆ ಮಾಡ್ತಿರೋದು. ಯಾಕೆ ಅಂದ್ರೆ ತಾಳ್ಮೆ ಇಲ್ಲದೆ ಇದ್ರೆ ಮನುಷ್ಯ ಬಹಳ ಕಷ್ಟವನ್ನು ಅನುಭವಿಸ್ತಾನೆ. ಯಾಕೆ ಅಂದ್ರೆ ಬಹುಶಃ ಜೈಲಿನಲ್ಲಿರುವಂತಹ ಎಷ್ಟೋ ಜನ ಖೈದಿಗಳು ಈ ತಾಳ್ಮೆ ಒಂದು ಇಲ್ಲದೆ ಇದ್ದಿದ್ರಿಂದ ಇಡೀ ಜೀವನವನ್ನ ಹಾಳು ಮಾಡ್ಕೊಂಡಿದ್ದಾರೆ. ತುಂಬಾ ಸಾರಿ ತಾಳ್ಮೆ ಇದ್ದಿದ್ರಿಂದ ಏನೇ ಏನೋ ಕೆಟ್ಟ ಕೆಲಸಗಳನ್ನ ಮಾಡಿ ಹೊಡೆಯೋದು, ಬಡಿಯೋದು, ಅಥವಾ ಕೆಲವು ಸಾರಿ ಸೂಯಿಸೈಡ್ ಮಾಡ್ಕೊಳ್ಳೋದು, ಇಂಥದ್ದೆಲ್ಲ ನಡೆಯುತ್ತೆ ಒಂದಿಷ್ಟು ತಾಳ್ಮೆ ಇಲ್ಲದೆ ಇದ್ದಿದ್ರಿಂದ. ಅದರಿಂದ ಬದುಕಿನಲ್ಲಿ ಎಲ್ಲದಕ್ಕಿಂತ ಬಹುದೊಡ್ಡದಾದಂತಹ ಗುಣ ಪ್ರತಿಯೊಬ್ಬ ಮನುಷ್ಯನಿಗೆ ಇರಲೇಬೇಕಾದಂತಹ ಒಂದು ಆಸ್ತಿ ಅಂದ್ರೆ ತಪ್ಪಲ್ಲ, ತಾಳ್ಮೆ. ಆದ್ರೆ ತಾಳ್ಮೆಯನ್ನ ನಿಜವಾಗಿ ಅಭ್ಯಾಸ ಮಾಡುವುದು ಹೇಗೆ ಅನ್ನುವುದು ಬಹಳ ಕಷ್ಟದ ವಿಷಯ. ಆದ್ರೆ ಯಾರಿಗೆ ನಿಜವಾಗಿಯೂ ಅಪೇಕ್ಷೆ ಇದೆ, ಇಷ್ಟ ಇದೆ, ಅವರು ಖಂಡಿತ ತಾಳ್ಮೆಯನ್ನ ಅಭ್ಯಾಸ ಮಾಡಬಹುದು. ತುಂಬಾ ಜನ ತಾಳ್ಮೆಯನ್ನ ತಪ್ಪಾಗಿ ತಿಳ್ಕೊಳ್ತಾರೆ. ಅಂದ್ರೆ ನಾವು ತಾಳ್ಮೆಯಿಂದ ಇರೋದ್ರಿಂದ ಬೇರೆಯವರು ನಮ್ಮನ್ನ ದುರುಪಯೋಗ ಮಾಡ್ಕೊಳ್ತಾರೆ ಅಂತ. ಅದು ಒಂದು. ಇನ್ನೊಂದಂದ್ರೆ ನಾವು ತಾಳ್ಮೆಯಿಂದ ಇರೋದು ತುಂಬಾ ಕಷ್ಟ ಅಂತ. ವಾಸ್ತವಿಕವಾಗಿ ತಾಳ್ಮೆಯಿಂದ ಇರೋದು ಕಷ್ಟ ಹೌದು, ಆದ್ರೆ ತಾಳ್ಮೆಯಿಂದ ಇದ್ರೂ ಕೂಡ ನಿಜವಾಗಿ ತಾಳ್ಮೆಯಿಂದ ಇಲ್ಲದೆ ಇರುವಂತದ್ದು ತುಂಬಾ ಸಾರಿ ಇರುತ್ತೆ. ಅಂದ್ರೆ ತುಂಬಾ ಜನ ಯಾಕೆ ತಾಳ್ಮೆಯಿಂದ ಇರ್ತಾರೆ ಅಂದ್ರೆ ನಿಜವಾಗಿಯೂ ಅವ್ರ ಮನಸ್ಸಿಗೆ ತಾಳ್ಮೆ ಅಲ್ಲ, ಬದಲಿಗೆ ಅನಿವಾರ್ಯ ಅದು. ಈಗ ಉದಾಹರಣೆಗೆ ಒಂದು ಸ್ಥಾನದಲ್ಲಿ ಇರ್ತಾರೆ, ಆ ಸ್ಥಾನಕ್ಕೆ ತಕ್ಕಂತೆ ಕೋಪ ಮಾಡ್ಕೊಳ್ಳೋ ಹಾಗಿರೋದಿಲ್ಲ. ಅಥವಾ ಆ ಸ್ಥಾನದಲ್ಲಿ ನೀವು ಕೋಪ ಮಾಡ್ಕೊಂಡು ಇನ್ನೇನೋ ಆಕ್ಷನ್ ತಗೊಳ್ಳೋದ್ರಿಂದ ನಿಮಗೆ ಅದರಿಂದ ಬೇರೆ ರೀತಿಯ ರಿವರ್ಸ್ ಆಗಿರುವ ಪ್ರತಿಫಲ ಬರಬಹುದು, ನಿಮ್ಗೆ ಏನೋ ಕೆಡುಕು ಕಾದಿರಬಹುದು. ಆ ತರಹ ಭಯಕ್ಕೋಸ್ಕರ ಅಥವಾ ಆಮಿಷಕ್ಕೋಸ್ಕರ ಇನ್ಯಾವ್ಯಾವುದೋ ಕಾರಣಗಳಿಂದ ತಾಳ್ಮೆಯಿಂದ ಇರುವುದು ಬೇರೆ ಇದೆ. ಅದು ನಿಜವಾದ ತಾಳ್ಮೆ ಅಲ್ಲ. ಯಾಕಂದ್ರೆ ಆ ತಾಳ್ಮೆಯಿಂದ ಏನ್ ಪ್ರಯೋಜನ ಕೂಡ ಬರೋದಿಲ್ಲ. ಇದರಿಂದ ನಿಜವಾದ ತಾಳ್ಮೆ ಅಂದ್ರೆ ನಮ್ ಸುತ್ತ ಏನು ನಡೀತಾ ಇದ್ರು ಕೂಡ ನಾವು ಒಳಗಡೆಯಲ್ಲಿ ಅದರ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯೇ ಇಲ್ಲದೆ ಇರುವಂತಹ ಸ್ಥಿತಿ ಇದೆ. ಬುದ್ಧನ ಒಂದು ವಿಶೇಷವಾದಂತಹ ಕಥೆಯನ್ನ ಬಹಳ ಜನ ಕೇಳಿರ್ತಾರೆ. ಒಂದ್ಸಾರಿ ಬುದ್ಧನಿಗೆ ಒಬ್ಬ ರಾಜ ಬಂದು ಚೆನ್ನಾಗಿ ಬೈದನಂತೆ. ತುಂಬಾ ಅಂದ್ರೆ ತುಂಬಾ ಬೈದು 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 ಎಷ್ಟೆಲ್ಲ ಬೈದ್ರು ಕೂಡ ಬುದ್ಧನಿಗೆ ಏನ್ ಅನ್ನಿಸ್ಲಿಲ್ಲ. ಆತ ಸುಮ್ಮನೆ ಕೇಳಿಸ್ಕೊಳ್ತಾ ಇದ್ದ. ಆನಂತರ ಬೈದು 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 ರಾಜನಿಗೆ ಬೇಸರ ಬಂದು ಹೊರಟು ಹೋದ. ಆದ್ರೆ ಆ ಬುದ್ಧನ ಎದುರಿನ ಸಭೆಯಲ್ಲಿದ್ದ ಆ ರಾಜನ ಮಗ, ಆತ ಬುದ್ಧನಿಗೆ ತುಂಬಾ ದೊಡ್ಡ ಶಿಷ್ಯ ಆಗಿದ್ದ. ಆತನಿಗೆ ಅಪ್ಪನ ಬಗ್ಗೆ ಬೇಸರ ಆಯ್ತು. ಗುರುಗಳಿಗೆ ಕ್ಷಮೆ ಕೇಳಬೇಕು ಅಂತ ಬಂದ್ರೆ ಗುರುಗಳು ಅಂದ್ರೆ ಬುದ್ಧ ಏನ್ ಹೇಳ್ತಾರೆ ಅಂದ್ರೆ, ನನ್ನ ಕೈಯಲ್ಲಿರುವ ವಸ್ತುವನ್ನ ನಿನಗೆ ಕೊಟ್ರೆ ನೀನ್ ಆ ವಸ್ತುವನ್ನ ತೆಗೆದುಕೊಳ್ಳದೆ ಹೋದ್ರೆ ಆ ವಸ್ತು ಯಾರ ಹತ್ರ ಇರುತ್ತೆ ಅಂತ. ಯಾರ ಹತ್ರ ಇರುತ್ತೆ? ನೀವು ಯಾವ್ದೋ ಒಂದು ಪೆನ್ನು ನಿಮ್ಮ ಹತ್ರ ಇದೆ, ಬೇರೆಯವರಿಗೆ ಕೊಟ್ರಿ, ಆದ್ರೆ ಅವ್ರು ತಗೊಂಡಿಲ್ಲ. ನೀವ್ ಹಿಂಗಂದ್ರಿ, ಅವ್ರ ಕೈ ಮುಂದೆ ಮಾಡಿಲ್ಲ, ತಗೊಂಡಿಲ್ಲ. ಇವಾಗ ಪೆನ್ ಯಾರ ಕೈಲಿರುತ್ತೆ ಅಂದ್ರೆ ತಿರ್ಗಾ ನಿಮ್ ಕೈಲೇ ಇರುತ್ತೆ. ಹಾಗೆ ಯಾವಾಗ ನಿಮ್ಮಪ್ಪ ನನಗೆ ಚೆನ್ನಾಗಿ ಬೈದ, ಆ ಬೈಗುಳವನ್ನೆಲ್ಲ ನಾನ್ ತಗೊಳ್ಳದೆ ಇದ್ರೆ ಅದು ಯಾರ ಹತ್ರ ಉಳಿಯುತ್ತೆ ಅಂದ್ರೆ ಅವ್ರ ಹತ್ರ ಉಳಿಯುತ್ತೆ ಅಂತ. ತಾಳ್ಮೆ ಯಾವಾಗಲೂ ಪ್ರಪಂಚದಿಂದ ನಮಗೆ ಬಂಧನ ಆಗದೇ ಇರುವ ತರಹ ಕಾಪಾಡುತ್ತೆ. ಬುದ್ಧನ ವಿಷಯದಲ್ಲೇ ನಾನು ಇವತ್ತು ಮೂರು ವಿಷಯಗಳನ್ನ ನಿಮ್ ಜೊತೆ ಶೇರ್ ಮಾಡ್ಬೇಕು ಅನ್ಕೊಂಡಿದ್ದು. ಅಂದ್ರೆ ತಾಳ್ಮೆಯನ್ನ ಸಾಧನೆ ಮಾಡ್ಲಿಕ್ಕೆ ಬುದ್ಧ ಏನು ಸೂಚನೆ ಕೊಡ್ತಾ ಇದ್ದ ಅಂದ್ರೆ ಮೂರು ತರಹದ ತಿಳುವಳಿಕೆಗಳನ್ನು ಕೊಡ್ತಾ ಇದ್ದ. ಮೂರು ಮುಖ್ಯವಾದ ಪಾಠಗಳು ನಮ್ಮ ಅಂಡರ್ಸ್ಟ್ಯಾಂಡಿಂಗ್, ನಾವು ಜೀವನವನ್ನ ನೋಡಬೇಕಾದ ದೃಷ್ಟಿಕೋನ. ಈ ಮೂರು ದೃಷ್ಟಿಕೋನವನ್ನ ಸರಿಯಾಗಿ ಎಚ್ಚರಿಕೆಯಿಂದ ಇಟ್ಕೊಂಡಿದ್ರೆ ಲೈಫಲ್ಲಿ ತಾಳ್ಮೆ ತನ್ನಷ್ಟಕ್ಕೆ ಬರುತ್ತೆ. ಯಾವಾಗ ಯಾವಾಗ ನಮ್ಗೆ ತಾಳ್ಮೆ ಬರೋದಿಲ್ಲ ಆವಾಗ ಈ ಮೂರು ಪಾಠಗಳನ್ನ ನೆನಪು ಮಾಡ್ಕೊಳ್ಳೋದ್ರಿಂದ ಹೆಚ್ಚು ಹೆಚ್ಚು ತಾಳ್ಮೆಯಿಂದ ಇರ್ಲಿಕ್ಕೆ ಸಾಧ್ಯವಾಗತ್ತೆ ಅಂತ ಈ ಮೂರು ಪಾಠಗಳನ್ನ ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಮೊದಲನೇದೇನಂದ್ರೆ ಬುದ್ಧ ಹೇಳಿದ್ದು, ಪ್ರಪಂಚದಲ್ಲಿ ಯಾವುದು ಕೂಡ ಶಾಶ್ವತ ಅಲ್ಲ, ಎಲ್ಲದು ಸದಾಕಾಲ ಚೇಂಜ್ ಆಗ್ತಾನೆ ಇರುತ್ತೆ. ನಿಮಗೆ ಯಾರೋ ಬೈದ್ರೆ ಅಥವಾ ಏನೋ ಕೆಟ್ಟ ಮಾತಾಡಿದ್ರೆ ಆ ಬೈದಿದ್ದಾಗ್ಲಿ ಕೆಟ್ಟ ಮಾತಾಗ್ಲಿ ಸ್ವಲ್ಪ ಹೊತ್ತು ಆದ್ಮೇಲೆ ಇರೋದಿಲ್ಲ. ಅದು ಅಷ್ಟೊತ್ತು ಒಂದು ಸೌಂಡ್ ವೈಬ್ರೇಷನ್ ಅದು ಬಂತು, ನಿಮ್ ಕಿವಿಗೆ ಹೋಯ್ತು. ಆದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಅದು ಒಂದು ಸಾರಿ ಹೇಳಿದ್ದನ್ನ ನಾವು ಮನಸ್ಸಲ್ಲಿ ಸಾವಿರ ಸಾರಿ ಹೇಳ್ಕೊಳ್ತಾ ಇರ್ತೀವಿ, ಪುನರಾವರ್ತನೆ ಮಾಡ್ತಾ ಇರ್ತೀವಿ. ಸೊ ಅದು ಹೇಳಿದ್ದು ಮುಗಿದೋಯ್ತು ಅಂತ ಇದ್ರೆ ನಮಗೆ, ಅಂದ್ರೆ ಪರ್ಮನೆಂಟ್ ಅಲ್ಲ, ಅದು ಶಾಶ್ವತ ಅಲ್ಲ. ಇನ್ಫ್ಯಾಕ್ಟ್ ಅದು ಯಾರು ಏನು ಮಾತಾಡಿದ್ದಾರೆ ಅವ್ರ ಮಾತು ಕೂಡ ಬದಲಾಗಬಹುದು. ಈವೇನ್ ಹೊಗಳಿದ್ದು ಕೂಡ ಇವತ್ತು ಹೊಗಳಿರ್ಬಹುದು, ನಾಳೆ ಅಯ್ಯೋ ಹೇಗೆ ಹೊಗಳಬಾರ್ದಾಗಿತ್ತು, ಅಷ್ಟೊಂದು ದೊಡ್ಡವ್ರಲ್ಲ ಅವರು ಅಂತ ಅನ್ನಿಸ್ಬಹುದು. ಹಾಗಾಗಿ ಏನು ನಡೀತಾ ಇದೆಯೋ ಅದೆಲ್ಲದೂ ಕೂಡ ಕ್ಷಣಿಕ, ತತ್ಕಾಲದ್ದು ಅನ್ನುವ ಒಂದು ತಿಳುವಳಿಕೆ ನಮ್ಮ ಬದುಕಿನಲ್ಲಿ ಬಹಳ ಮುಖ್ಯವಾಗಿದ್ದು ಅಂತ. ಚೇಂಜ್ ಯಾವಾಗಲೂ ನಡೀತಾ ಇರುತ್ತೆ. ಅಂದಾಗ ಈಗೇನ್ ನಡೀತಾ ಇದೆ ಅದಕ್ಕೆ ಯಾವುದು ವಿಶೇಷತೆಯನ್ನ ಕೊಡ್ಬೇಕಾಗಿಲ್ಲ. ಯಾರು ಈ ತಿಳುವಳಿಕೆ ಇಟ್ಕೊಳ್ತಾರೆ ಅವರಿಗೆ ತಾಳ್ಮೆ ಸಹಜವಾಗಿ ಬರಬೇಕು. ಎರಡನೇದು ಇನ್ನೊಂದು ಮುಖ್ಯವಾದ ತಿಳುವಳಿಕೆ ಏನಂದ್ರೆ, ಈ ಪ್ರಪಂಚದಲ್ಲಿ ದುಃಖ ಅನಿವಾರ್ಯ ಅಂತ. ಯಾರು 100ಕ್ಕೆ 100 ಯಾವಾಗಲೂ ಸುಖವಾಗಿರೋದಕ್ಕಂತ ಏನಿಲ್ಲ.
ಈಗ ಏನು ಹೇಳ್ತಾರೆ ಅಂದ್ರೆ, ಎಷ್ಟು ದುಃಖ ಇರುತ್ತೆ, ಎಷ್ಟು ಸುಖ ಇರುತ್ತಲ್ಲ ಅಷ್ಟೇ ದುಃಖ ಅದ್ರ ಜೊತೆಗಿರುತ್ತೆ. ಒಂದೇ ಸಾರಿ ಅನುಭವಕ್ಕೆ ಬರೋದಿಲ್ಲ ಅಷ್ಟೇ. ಯಾವುದೇ ವಿಷಯದಲ್ಲಿ ನಾವು ಸುಖ ಪಟ್ರೆ ಅದಕ್ಕಷ್ಟೇ ದುಃಖ ಪಡ್ಬೇಕಾಗಿತ್ತೆ. ನಾವು ಹೇಗೆ ಉಸಿರು ತಗೊಳ್ತೀವಲ್ಲ ಹಾಗೆ ಉಸಿರನ್ನ ಬಿಡ್ಲೂಬೇಕಾಗತ್ತೆ. ಪ್ರತಿಯೊಂದು ಸುಖದ ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತಹ ದುಃಖ ಕೂಡ ಸೇರ್ಕೊಂಡಿರುತ್ತೆ. ಅದರಿಂದ ಪ್ರಪಂಚದಲ್ಲಿ ದುಃಖ ಅನ್ನುವುದು ಅನಿವಾರ್ಯ, ಅದಿದ್ದೇ ಇದೆ. ನಮಗೆ ಯಾರೋ ಏನೋ ಕೆಟ್ಟದ್ದಾಗಿ ಮಾತಾಡಿದ್ರೆ, ಏನೋ ಕೆಟ್ಟ ಘಟನೆಗಳು ನಡೆದ್ರೆ ಏನೋ ತೊಂದರೆ ಇಲ್ಲ, ಯಾಕೆಂದ್ರೆ ಅದಲ್ಲದೆ ಇದ್ರೆ ಇನ್ನೊಂದು ನಡೀತಾ ಇತ್ತು. ಯಾಕೆಂದ್ರೆ ಆ ದುಃಖ ಅನುಭವಕ್ಕೆ ಬರಲೇಬೇಕಾಗಿದ್ದು. ಯಾರೋ ಒಬ್ರು ನನಗೆ ಕೆಟ್ಟ ಮಾತು ಹೇಳದೆ ಇದ್ರೆ ಅಕಸ್ಮಾತು ಇನ್ಯಾರೋ ಹೇಳ್ತಾ ಇದ್ರು, ಪರವಾಗಿಲ್ಲ, ಯಾರೋ ಒಬ್ರ ಕಡೆಯಿಂದಲಾದ್ರೂ ಏನೋ ಒಂದು ಅನುಭವ ನನಗೆ ಬರ್ಬೇಕಾಗಿದ್ದಿದೆ, ಏನೋ ಒಂದು ನಡಿಬೇಕಾಗಿದ್ದಿದೆ. ಹಾಗೆ ಪ್ರಪಂಚಕ್ಕೆ ಬಂದ್ಮೇಲೆ, ಭೌತಿಕ ಪ್ರಪಂಚಕ್ಕೆ ಬಂದ್ಮೇಲೆ ಈ ಭೌತಿಕವಾದ ಪ್ರಪಂಚದ ಅನಿವಾರ್ಯತೆ ದುಃಖ. ಇದೊಂದು ತಿಳುವಳಿಕೆ ಅಂತ ನಮ್ಮಲ್ಲಿ ಗಾಢವಾಗಿರ್ಬೇಕು ಅಂತ. ಏನೂ ದುಃಖವೇ ಇಲ್ಲದೆ ಇರುವಂತಹದ್ದು ಯಾವುದೋ ಒಂದು ಸ್ಥಿತಿಯನ್ನ ನಾನು ಅನುಭವ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಅಂದ್ಕೊಂಡ್ರೆ ನಮ್ಮ ಬಗ್ಗೆ ಅಥವಾ ನಮ್ಮ ದುಃಖಕ್ಕೆ, ನಮ್ಮ ಸುಖಕ್ಕೆ ಯಾರೆಲ್ಲ ಕಷ್ಟ ಕೊಡ್ತಾರೆ ಅವರೆಲ್ಲರನ್ನ ದ್ವೇಷ ಮಾಡೋಣ ಅಂತ ಅನ್ಸುತ್ತೆ. ತಾಳ್ಮೆ ತಪ್ಪಿ ಹೋಗುತ್ತೆ. ಎರಡನೇ ತಿಳುವಳಿಕೆ ಇದು. ಮೂರನೇ ತಿಳುವಳಿಕೆ ತುಂಬಾ ಮುಖ್ಯವಾಗಿದ್ದು, ನಮಗೆ ಪ್ರಪಂಚದಲ್ಲಿ ಬಹಳಷ್ಟು ವಸ್ತುಗಳ ಮೇಲೆ ಹತೋಟಿ ಇರೋಕ್ಕಾಗೋದಿಲ್ಲ, ಅದನ್ನು ನಾವು ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ಪ್ರಪಂಚದಲ್ಲಿ ನಮ್ಮ ಹತೋಟಿಗೆ ಸಿಗದೇ ಇರುವ ಎಷ್ಟೋ ವಸ್ತುಗಳು, ವಿಷಯಗಳು, ಘಟನೆಗಳು ಇದೆ. ಇಡೀ ಪ್ರಪಂಚದ ಎಲ್ಲ ಕಣ ಕಣದಲ್ಲಿ ನಾನು ನನ್ನ ಹತೋಟಿಯನ್ನು ಇಟ್ಕೊಳ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಇದೊಂದು ಮುಖ್ಯವಾದ ತಿಳುವಳಿಕೆ. ಯಾವಾಗ ನನ್ನ ಕಂಟ್ರೋಲಲ್ಲಿ ಇಲ್ಲದೆ ಇದ್ದಿದ್ದು ತುಂಬಾ ಇದೆ ಪ್ರಪಂಚದಲ್ಲಿ, ಹಾಗಾದ್ರೆ ಸರಿ, ಅದು ಹೇಗಿದೆಯೋ ಹಾಗೆ ಒಪ್ಕೊಳ್ಳೋದು ಅನಿವಾರ್ಯ ಅಂತ ಅದೊಂದು ಸತ್ಯ ನಮಗೆ ಗೊತ್ತಾದಾಗ ಕೂಡ ನಮಗೆ ತಾಳ್ಮೆ ತನ್ನಷ್ಟಕ್ಕೆ ತಾನೇ ಬರುತ್ತೆ ಅಂತ. ನಮಗೆ ತಾಳ್ಮೆ ಇಲ್ಲ ಅಂದ್ರೆ ಇದು ಮೂರು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ನಾವೆಲ್ಲೋ ತಪ್ಪಿದೀವಿ ಅಂತ, ಇದನ್ನ ದೃಢವಾಗಿ ನಾವು ಅರ್ಥ ಮಾಡಿಕೊಂಡಿಲ್ಲ. ಆದ್ರಿಂದ ನಮ್ಗೆ ಮತ್ತೆ ಮತ್ತೆ ಒಂದಲ್ಲ ಒಂದ್ ರೀತಿಯ ತಾಳ್ಮೆಗೆ ಕೆಡುವಂತಹ ಸನ್ನಿವೇಶಗಳು ಬರುತ್ತೆ. ಆದ್ರಿಂದ ಈ ಸಾಧನೆ ಕಾಯಂ ಆಗಿ ನಾವು ಮಾಡ್ಕೊಳ್ತಾ ಇರಬಹುದು. ನಿಮ್ಗೆ ಏನ್ ಅನ್ನಿಸ್ತು ಹೇಳಿ. ಇದು ನಾನು ಬುದ್ಧನ ಮೂರು ವಿಷಯಗಳು ಕೇಳ್ಕೊಂಡು ಎಲ್ರಿಗೂ ಶೇರ್ ಮಾಡೋಣ ಅಂತ ಈ ವಿಡಿಯೋ ಮೂಲಕ ಶೇರ್ ಮಾಡ್ತಾ ಇದ್ದೀನಿ. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದೆ ಇದ್ರೆ ಸಬ್ಸ್ಕ್ರಿಪ್ಷನ್ ಮಾಡಿಕೊಂಡು ವಿಡಿಯೋಗಳನ್ನ ಶೇರ್ ಮಾಡಿ, ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಮತ್ತೆ ನಮ್ಮ ಉಚಿತ ಕಾರ್ಯಕ್ರಮಗಳಿರುತ್ತೆ, ಯೋಗನಿದ್ರಾ ಕಾರ್ಯಕ್ರಮಗಳು, ಸೇರ್ಕೊಳ್ಳೋದಕ್ಕೆ ವಿಡಿಯೋದ ಕೆಳಗಡೆಗೆ ಲಿಂಕ್ ಇದೆ, ಅಲ್ಲಿಂದ ನೀವು ಜಾಯಿನ್ ಆಗಬಹುದು. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ನಿಮ್ಮ ಕಾಮೆಂಟ್ ಅನ್ನ ನೋಡೋದಕ್ಕೆ ನನಗೆ ಇಷ್ಟ. ವಿಡಿಯೋ ನೋಡಿ.